ಹಾಯ್, ನಮಸ್ತೆ.
ನಮಸ್ತೆ ರೀ.
Mahantesh Gowali, ಕಲಬುರಗಿ. ಕಳೆದ ಒಂದು 15 ದಿವಸಗಳ ಹಿಂದೆ ಇವರಿಗೆ ನಿಂಬೆ ಪ್ಲಾಟ್ ನಾವು ಮಾಡ್ಲಿಕ್ಕೆ ಕೈಗೆ ತೊಗೊಂಡಿದ್ದೀವಿ. So as a distributor, so ಗುಲ್ಬರ್ಗಲ್ಲಿಂದ ನಾನು ಸತತ ಪ್ರಯತ್ನವನ್ನು ನನ್ನ ಕಡೆಯಿಂದ ಎಷ್ಟರ ಮಟ್ಟಿಗೆ ಆಗ್ತದೆ ಅಷ್ಟರ ಮಟ್ಟಿಗೆ ಮಾಡಾಕತ್ತೀನಿ. ಆ್ಯಂಡ್ ಸ್ಪೆಷಲಿ ಪರ್ಸನ್ ಹಿರಿಯ ಜೀವಿಗಳು, ನಾವು ಅವ್ರ ಎದುರು ಏನೂ ಅಲ್ಲ, ಅವ್ರ ಮಕ್ಕಳ ಥರ. ಒಂದು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಇವತ್ತಿನ ದಿನ ನಿಂಬೆ ಪ್ಲಾಟ್ ಮಾಡಿಸಿದ್ರು. ಆ್ಯಂಡ್ ಸ್ಪೆಷಲಿ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ ಲಕ್ಷ್ಮೀಪುತ್ರ ಖೇಡ್ ಸರ್ ಅವರಿಗೆ. ಇವರು ಅಳಿಯ ಅಂತ್ರಿ, ಅವರು ತೊಗರಿ ಪ್ಲಾಟ್ ನನ್ನ ಕಡೆಯಿಂದ ಮಾಡಿಸಿದ್ರು. ಅದ್ರ ಜೊತೆಗೆ ಸರ್ ನಮ್ಮ ಅವ್ರದ್ದು ಒಂದಿಷ್ಟು 100 ನಿಂಬೆ ಗಿಡಗಳು ಅವ ರೀ, ಪ್ರಯತ್ನ ಮಾಡಮ್ರಿ ಸರ್ ಅಂತಂದು. ಎಸ್ ವೆಲ್, ನಮ್ಮ ಟ್ರೈ ತೊಗೊಂಡೆ. ಸೊ ಇವತ್ತು 15 ಡೇಸ್ ನನ್ನ ರೂಟ್ ಫಾಲೋಅಪಿಗೆ ನಾನು ಮತ್ತೆ ಪ್ಲಾಟಿಗೆ ಬಂದೀನಿ. ಸೊ ಆ ರೈತರು ಅದಾರ, ಅಣ್ಣ ತಮ್ಮ ಇಬ್ಬರು ಅದಾರ. ವಿಡಿಯೋ ಮಾಡೋಗತ್ತವ್ರು ತಮ್ಮ, ಇಂಥವ್ರು ಅಣ್ಣ, ಇಬ್ಬರು ಹಿರಿಯ ಜೀವಿಗಳು ಅದಾರ. ಅವ್ರ ಜೊತೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಇದತ್ತು ಬರ್ರಿ. ಸೊ ನಿಮ್ಮ ಪರಿಚಯ ಆಗಿದ್ದು ಹೆಂಗ್ರಿ?
ನಮ್ಮ ಹಳೆ ಮಾಡ್ಯಾರ ರೀ.
ಹಳೆಯ ಮಾಡಿದ್ರು.
ಹಾಂ ಹ್ಞೂ ರೀ.
ಹಳೆಯ ಮತ್ತೆ ಒಪ್ಪದ್ರಿ ನೀವು?
ಏ ಒಪ್ಪಿದ ಒಪ್ಪಿದ.
ಹಳೆಯ ಮನಿ ತೊಳೆಯ ಅಂತಾರಲ್ಲ, ಅದಕ್ಕೇನಂತೀರಿ?
ಏ ಇಲ್ರಿ, ಮನೆ ದೇವ್ರ ಅತ್ತಾರ ರೀ, ಹಳೇದ ರೀ.
ಮನೆ ದೇವರು. ಸೊ ಸಾಮಾನ್ಯವಾಗಿ ನಿಮಗೆ ನಾನು ಎಣ್ಣೆಗಳು ಕೊಟ್ರಿ, ಅದು ಹ್ಯಾಂಗೆ ಮಾಡಿದ್ರಿ ಪದ್ಧತಿ?
ಹಾಂ ಕೊಟ್ಟಿರಲ್ಲ. ಅದು ನೀವು ಹೇಳ್ದಂಗೆ ಮಾಡಿದೇವೆ ರೀ.
ಅದೇ ಯಾವ ರೀತಿ ಬಳಸಿದ್ರಿ?
ಅದು ಒಂದು ಬ್ಯಾರಲ್ ನೀರು ರೀ.
ಹಾಂ.
ಒಂದು ಬ್ಯಾರಲ್ ನೀರಿನಾಗ ಅದು ಒಂದು ಎರಡು ಒಂದು ಒಂದೊಂದು ಅರ್ಧ ಒಂದು ಹಾಕಿದೇವೆ ರೀ.
ಹ್ಞೂ
ಹಾಕಿ ಅದ ಎಲ್ಲ ಗರ್ಗಲ್ಸಿದೇವೆ ರೀ.
ಹ್ಞೂ
ಗರ್ಗಲ್ಸಿ ನಿಂಬೆ ಗಿಡಕ್ಕೆ ಏನದ ಅಂದ್ರೆ ಕುರ್ಪಿನ ಕಡ್ಡಾಡ್ಸಂದಿರಿ, ಕಡ್ಡಾಡ್ಸಿದೇವೆ ರೀ.
ಹ್ಞೂ ಹ್ಞೂ
ಕಡ್ಡಾಡ್ಸಿದ್ರೆ 2-2 ಲೀಟ್ರ್ ಹಾಕೋತ ಹೋಗಿದೇವೆ ರೀ.
ಹ್ಞೂ ಹ್ಞೂ
ಅದು ಹಾಕಿದ ಮತ್ತು ಒಂದು 8-10 ದಿನಕ್ಕೆ ಅದು ಹಂಗೆ ಗಿಡ ಒಡ್ಲಿಕ್ಕೆ ಮುಗುಳು ಬರ್ಲಿಕ್ಕೆ ಚಾಲನೆ ಆಗ್ಯದ ರೀ.
ಹ್ಞೂ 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 ಓಕೆ.
ಹೂವನ್ನು ಬಿಡ್ಲಕ್ಕೆ ಹತ್ತದ ರೀ. ಚಲೋ ಆಗ್ಯದ ರೀ ಅದು ಸದ್ಯ ಅದು ಹಾಕಿದ ಮ್ಯಾಗ.
ಇನ್ನು ಎರಡನೇದಾಗಿ, ನಾನು ಬರೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಪಡಗೊಳದಲ್ಲಿ ಇದ್ದಂಥ ವ್ಯವಸ್ಥೆ ಏನಿತ್ತು?
ಏನು ಅದು ಎಲ್ಲ ಮಳೆ ಬಂದು ಮಾಡಿ ಹಂಗೆಲ್ಲ ನೀರು ಹತ್ತಿ ಪೂರ ಫೇಲ್ ಆಗೈತೆ ರೀ ಪೂರಾ.
ಹ್ಞೂ
ಈ ಸದ್ಯ ನೀವು ಏನು ಎಣ್ಣೆ ಕೊಟ್ಟಿರ, ಕೊಟ್ಟ ಮ್ಯಾಗ ಚಲೋ ಆಗ್ಯದ ರೀ ಅದು.
ಖುಷಿ ಆಗ್ಯದ.
ಏ ಖುಷಿ ಆಗ್ಯದ ರೀ.
ಈಗ ನಿಮ್ಮ ಹಳೆಯ ಪ್ಲಾಟಿಗೆ ಈಗಿನ ಪ್ಲಾಟಿಗೆ ಇರುವಂಥ ವ್ಯತ್ಯಾಸಗಳು,
ಏ ಫರಕ್ ಆಗ್ಯದ, ಭಾಳ ಫರಕ್ ಆಗ್ಯದ ರೀ.
ಫರಕ್ ನನಗೆ ಪ್ರಶ್ನೆ ಅಲ್ಲ ಸರ್, ವ್ಯತ್ಯಾಸ ಏನೇನು ವ್ಯತ್ಯಾಸ ಕಾಣಿಸಕತ್ತದ ನಿಮಗೆ?
ವ್ಯತ್ಯಾಸ ಅಂದ್ರೆ ಮೊದಲ ಗಿಡ ಪೂರಾ ಬರ್ಲಿದ್ದು ರೀ.
ಹ್ಞೂ
ಈಗ ಹೊಸ ಮುಗಳು ಎಲ್ಲಿ ಬೇಕಲ್ಲಿ ಹೊಸ ಮುಗಳು ಬಿಟ್ಟದ ರೀ, ಹೂ ಬಿಟ್ಟದ ರೀ, ಮತ್ತು ಕಾಯಿನೂ ಜರ ಸೈನಿಗೆ ಹೊಂಟದ ರೀ.
ಹ್ಞೂ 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 ಓಕೆ.
ಹ್ಞೂ ಎಲ್ಲ ಸರಿಯಾಗ್ಯದ ರೀ.
ಇನ್ನು ಮೂರನೇ ಪ್ರಶ್ನೆ, ನಿಮ್ಮ ಗಿಡಗಳಿಗೆ ಜಿಗಿ ಆಗ್ಲಾಗತ್ತದ ಆಗ್ಲಾಗತ್ತಿಲ್ಲ ರೀ?
ಇಲ್ಲ ಜಿಗಿ ಏನೂ ಇಲ್ಲ ರೀ.
ಇರುವ ಸಿಡಿ ಯಾವುದೇ ರೀತಿಯಲ್ಲಿ ಏನೂ ಇಲ್ಲ.
ಏ ಇಲ್ಲ ರೀ. ಏ ಏನೂ ಇಲ್ಲ ರೀ ಈಗ. ಏ ಯಾವ ಏನೂ ಇಲ್ಲ, ಯಾವ ಇಲ್ಲ ರೀ.
ಇನ್ನು ಇನ್ನೊಂದು ನಾಲ್ಕನೇ ಪ್ರಶ್ನೆ, ಮುಟ್ರು ರೋಗ ಆಗ್ಲಾಗತ್ತದೇನ್ರಿ ನಿಮ್ಮ ಹೊಲಗಳಿಗೆ?
ಏ ಇಲ್ಲ ರೀ, ಮುಟ್ರು ಮೊದಲು ಇತ್ತು ರೀ, ಸದ್ಯ ಎಲ್ಲ ಬಿಟ್ಟದ ನೋಡಿರಿ.
ಮುಟ್ರು ರೋಗ ಅಷ್ಟು ಕ್ಲಿಯರ್ ಆಗ್ಯದ.
ಏ ಬಿಟ್ಟ ಬಿಟ್ಟದ ರೀ.
ಈಗ ನಾನು ಕೇಳುವಂಥ ಪ್ರಶ್ನೆಗಳು ನಿಮಗೆ ನೇರವಾಗಿ ಕೇಳಗತ್ತೀನಿ, ನಿಮಗೆ ಕಲಿಸ್ಕೊಟ್ಟು ನಾ ಮಾತಾಡ್ಸ್ಲಾಗತ್ತಿಲ್ಲ.
ಹ್ಞೂ ರೀ.
ನಿಮ್ಮ ಇರುವಂಥ ಸತ್ಯ ನಾನು ನಿಮಗೆ ಕೇಳಗತ್ತೀನಿ.
ಏ ಇಲ್ಲ ರೀ, ನಮ್ಮ ಹೊಲ್ದಾಗ ಬೆಳೆ ಅದಲ್ಲ ರೀ, ಮತ್ತು ಬೆಳಿನೇ ಹೇಳ್ತದಲ್ಲ ರೀ, ನೀವು ಯಾಕೆ ಹೇಳಬೇಕು ಬೆಳೆ?
ನಿಮಗೆ ಮನಸಾಪೂರ್ವಕವಾಗಿ ಸ್ವಚ್ಛವಾಗಿ ಮಾತಾಡಕತ್ತೀರಿ.
ಏ ಹಾಂ ಹ್ಞೂ ರೀ.
ಓಕೆ,
ನಮ್ಮ ಬೆಳೆ ನಮಗೆ ಹೇಳ್ತದೆ, ನಮ್ಮ ಗಿಡಗಳು ಹೇಳ್ತಾವಲ್ಲ ರೀ. ಪೂರಾ ನಾವು ನೋಡಿದ್ರೆ ಅಂತ ಪೂರಾ ಏನದ ಹೊಸ ಫಲ ಅದ ರೀ ಪೂರಾ ಗಿಡ.
ಖುಷಿ ಅದ ರೀ ಮಾಡಕ್ಕೆ.
ಹಾಂ ಖುಷಿ ಖುಷಿ. ಏ ಬರಬರಿ ಅದ ರೀ.
ಈಗ ನೇರವಾಗಿ ಇನ್ನೊಬ್ಬ ರೈತರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಮಾಡಾಕತ್ತವ್ರು ಅವ್ರು ತಮ್ಮವ್ರೆ.
ತಮ್ಮವ್ರಿ.
ಸರ್, ನೀವು ಅಲ್ಲೇ ನಿಂತು ಮಾತಾಡ್ರಿ.
ಹ್ಞೂ ರೀ.
ನಿಮಗೆ ಹ್ಯಾಂಗೆ ಅನ್ಸ್ಲಾಗತ್ತದ ರೀ ಪ್ಲಾಟ? ನೀವು ಕಂಡಂತ ಸತ್ಯ ಹೇಳ್ರಿ ಅದು.
ಪ್ಲಾಟ್ ರೀ. ಅಲ್ರಿ, ಮೊದಲ ಪೂರಾ ಗಿಡ ಫೇಲ್ ಆತಾವೇನೋ, ಪೂರನೇ ಬರ್ಲಿತ್ತು ರೀ.
ಹಾಂ ಹಾಂ,
ಪೂರಾ ಬರ್ಲೈತೆ ರೀ. ಮಳಿನೇ ಹೆಚ್ಚಾಗ್ಯದ ತಂದೇವ್ರಿ. ನೀವು ಏನು ಔಷಧಿ ಕೊಟ್ರಲ್ಲ, ಈಗ ಚೇಂಜ್ ಆಗ್ಯದ ರೀ ಸದ್ಯ ಗಿಡ ಪೂರಾ.
ಖುಷಿ ಅದ ಮಾಡಿಂದ.
ಹಾಂ, ಹ್ಞೂ ರೀ, ಏ ಫುಲ್ ಫುಲ್ ರೀ.
Yes, so thank you. And ಇದನ್ನೆಲ್ಲ ಯಾರೆಲ್ಲ ನೋಡಾಕತ್ತೀರಿ ಕರ್ನಾಟಕದ ಜನತೆಗೆ and throughout all India, Bharat complete. So ನಾವು ಹೇಳುವಂಥದ್ದು ಒಂದು, ಸಾವಯವ ಕೃಷಿ ಕಡೆ ಒಲವನ್ನು ತೋರಿಸ್ರಿ. ಯಾಕೆ ಇಂಥ ಹಿರಿಯ ಜೀವಿಗಳು ಇವತ್ತಿನ ದಿನ ಅವ್ರು ಮನಸಾಪೂರ್ವಕವಾಗಿ ಒಪ್ಕೋತಾರಂತಂದ್ರೆ ಅದು ಪೂರ್ವಜರ ಪುಣ್ಯ. ಇನ್ನೊಂದು ಯಾಕೆ ಮಾತು ಹೇಳಾಕತ್ತೀನಪ್ಪ ಅಂತಂದ್ರೆ, ಪ್ರತಿಯೊಬ್ಬ ರೈತರು ಕೂಡ ನಿಂಬೆ ಪ್ಲಾಟ್ ಅಂತೇಳಿ ಬಂದಾಗ ಗಮನ ಹರಿಸ್ರಿ. ಮೂರು ಮೆಥಡ್ ಇರ್ತದೆ ನಿಂಬೆ ಗಿಡಗಳಿಗೆ. ಇವತ್ತು ನಾವು ಕಲ್ತಿದ್ದು ನಾವು ಇವ್ರಿಗೆ ಹೇಳಕತ್ತೀವಿ ಅಷ್ಟೇ. ಯಾಕೆ ನಾವು ಈ ಪದ್ಧತಿಗಳನ್ನು ಅನುಸರಣೆ ಮಾಡ್ತೀವಿ? DAP ಕಟ್ಟಬೇಡ್ರಿ ಫಸ್ಟ್ ಆಫ್ ಆಲ್ ನಿಂಬೆ ಗಿಡಗಳಿಗೆ. ಯೂರಿಯಾ ಹಾಕ್ಬೇಡ್ರಿ, ಖಾತಾ ಏನೂ ಕಟ್ಟೋ ಅವಶ್ಯಕತೆ ಇಲ್ಲ. ನೀವು ಏನೇ ಕಟ್ಟೋದಿತ್ತಂದ್ರೂ ಕೂಡ ತಿಪ್ಪೆ ಖಾತಾ ಮಾತ್ರ ಕಟ್ರಿ.
ಹಾಂ
ಕಟ್ತೇವೆ ಅದನ್ನ, ತಿಪ್ಪಿ ಕಟ್ತೇವೆ ಅದನ್ನ.
ಅದು ಬಿಟ್ಟು ನೀವು ಏನಾರೇ ತಂದು ನೀವು ಮಾಡ್ತೀನಿ ಅಂದ್ರೆ ನಿಮ್ಮ ನಿಂಬೆ ಗಿಡಗಳು ಫೇಲ್ ಆಗ್ತಾವೆ.
ಹಾಂ
ಯಾಕೆ ನಾ ಈ ಮಾತು ಹೇಳಕತ್ತೀನಿ, ನಿಂಬೆ ಗಿಡದೇ ಆದಂಥ ಒಂದಿಷ್ಟು ಮಾನಗಳು ಅದಾವ. ನಾವು ಪಡ ನಾವು ಮಾಡಕ್ಕೆ ತಯಾರಾದೇವಪ್ಪ ಅಂತಂದ್ರೆ ಆ ಪಡ ವರ್ಷ ಪೂರ್ತಿ ಮಾಲ್ ಕೊಡ್ಬೇಕು ನಮಗೆ. ಆ ಪಡ ನಿಂದಿರಬಾರ್ದು.
ಹ್ಞೂ, ಬರೋಬ್ಬರಿ ರೀ.
ಇನ್ನೊಂದು, ಜಿಗಿ ಹತ್ಕೋಬಾರ್ದು, ವೈರಸ್ ಹತ್ಕೋತದ, ರೋಗಗಳು ಬರ್ತಾವೆ.
ಹಾಂ ಹಾಂ
ಹಂಗಂತೇಳಿ ಸಿಕ್ಕಂಗೆ ತಂದು ಹೊಡೆಯೋದು ಮಾಡೋದು ಯಾವುದೇ ನೀವು ಏನು ಮಾಡೋದತ್ತಲ್ಲ, ಅದು ಮಾನದ ವಯಸ್ಸು ಅದು ಚೇಂಜ್ ಆಗ್ತದದು. ಹಂಗೆ ಚೇಂಜ್ ಆಗ್ಯದ ಅಂತೇಳಿ ಸಿಕ್ಕಂಗೆ ನೀವು ತಂದು ಏನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಏನೇ ಸಜೆಷನ್ ಬೇಕಾಗಿತ್ತು 24 ಗಂಟೆ ನನಗೆ ಫೋನ್ ಮಾಡಿರಿ, ನಾನು ಸೀದಾ ಪ್ಲಾಟಿಗೆ ಬರ್ತೀನಿ. ಇನ್ನೊಂದು, ಪದೇ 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 ನೈಟ್ ರಾತ್ರಿ ಟೈಮ್ನಾಗ ಒಂದು ದಯಮಾಡಿ ಫೋನ್ ಮಾಡಬೇಡ್ರಿ ನನಗೆ.
ಹಾಂ
9-10 ಗಂಟೆ ಆಯ್ತು ಅಂದ್ರೆ ಫೋನ್ ಮಾಡ್ಲಾಕತ್ತೀರಿ. ಯಾರು ಸ್ವಲ್ಪ ಮಾಡಿರಿ ಸರ್, ಬೇಡ ಅನ್ನಲ್ಲ, ಹಗಲತ್ತು ಮಾಡಿರಿ ಎಟ್ಟಿದ್ರು ನಾವು ಅದಕ್ಕೆ ಆನ್ಸರ್ ಕೊಡ್ತೀನಿ. ಆ್ಯಂಡ್ ಇದನ್ನೆಲ್ಲ ಯಾರೆಲ್ಲ ನೋಡಾಕತ್ತೀರಿ, ಸಾವಯವದ ಕಡೆ ಒಲವನ್ನು ತೋರಿಸ್ರಿ. ಸಾವಯವ ಕೃಷಿ ನಮ್ಮ ಭೂಮಿಗೆ ಈಗ ಬೇಕು, ಅವಶ್ಯವಾಗಿ ಬೇಕು. ಯಾಕೆ ಭೂಮಿ ಒಳಗೆ ಯಾವುದೇ ರೀತಿಯಲ್ಲಿ ದಮ್ಮಿಲ್ಲ. ನಾ ಇದೇ ಮಾಡ್ರಿ ಅಂತ ನಾನು ಅನ್ನಂಗಿಲ್ಲ, ನಾ ಕೊಡುವಂಥ ಪ್ರಾಡಕ್ಟೇ ಮಾಡ್ರಿ ಅಂತ ಅನ್ನಂಗಿಲ್ಲ.
ಹ್ಞೂ
ಯಾವುದೋ ಒಳ್ಳೆ ಪ್ರಾಡಕ್ಟ್ಸ್ಗಳು ತಂದು ಬಳಸ್ರಿ. 100 ರೂಪಾಯಿ ಹೆಚ್ಚಿಗೆ ಹೋಗಲ್ಲಕ್ಕ, 10 ರೂಪಾಯಿ ಕೊಡೋ ಜಾಗ ಇನ್ನೊಂದು 10 ರೂಪಾಯಿ ತಗೋ, ಚಲೋದು ಕೊಡು ಅಂತನ್ರಿ.
ಹಾಂ,
ಯಾಕೆ ಬಾರ್ ಬಾರ್ ಮಾಡೋದಿರಲ್ಲ ಬೆಳಿಗ್ಗೆ, ಇದು ಒಂದೇ ಸರ್ತಿ ತೊಗೊಳ್ಳೋ ಮಾನದ ಬೆಳೆ ಇರ್ತಾವೆ. ಸೊ ಆದಷ್ಟು ಒಳ್ಳೇದನ್ನು ಮಾಡಿರಿ. ಸೊ ಏನೇ ಮಾಡಿದ್ರು ಕೂಡ ಒಂದು ಸರ್ತಿ ಕಿವಿ ಮೇಲೆ ಇಡ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ಇನ್ನೊಂದು ಡೋಸ್ ಬರ್ತದೆ, ಅದು ಹೇಳಿ 25 ತಾರೀಕಿಗೆ ಸೆಕೆಂಡ್ ಡೋಸ್ ಮಾಡೋಕ್ಕೆ ಸಮ್ಮತಿ ಅದ ರೀ?
ಹ್ಞೂ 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 ಕೊಡಕತ್ರಿ ಕೊಡಕತ್ರಿ. ಏ ಸಮತಿ ಐತಿ ಬೇಕಾದಂಗೆ. ಏ ಮಾಡ್ತೇವೆ ರೀ, ಕೊಡಕತ್ರಿ ಕೊಡಕತ್ರಿ ಕೊಡಕತ್ರಿ.
ಮಾಡ್ತೀರಿ? Okay, thank you, thank you so much.
ಹಾಂ, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ರೀ. ನೋಡಿರಿ ತುಂಬ್ಕೊಂಡು.